ಸಶಕ್ತ ಭಾರತ ಸಮಗ್ರ ವಿಕಾಸ ಪರಿಕಲ್ಪನೆಯಡಿ ಬೆಂಗಳೂರಿನಲ್ಲಿ ನಿನ್ನೆ ಸರಕು ಮತ್ತು ಸೇವಾ ತೆರಿಗೆ ದಿನಾಚರಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮದಲ್ಲಿ ಕೇಂದ್ರ ತೆರಿಗೆ ಮಂಡಳಿ ಪ್ರಧಾನ ಮುಖ್ಯ ಆಯುಕ್ತ ರೂಪಂ ಕಪೂರ್ ಪಾರ್ಕ್ ಕಂಟ್ರೋಲ್ ಮತ್ತು ಸಂವಹನ ಲಿಮಿಟೆಡ್ ನಿರ್ದೇಶಕ ಜಾನ್ ಬೆಂಜಮಿನ್ ನೋಬಲ್ ಪರೋಕ್ಷ ತೆರಿಗೆ ಮಂಡಳಿ ಪ್ರಧಾನ ವ್ಯವಸ್ಥಾಪಕ ವೀರೇಶ್ ಪ್ರಸಾದ್ ಜಿಎಸ್ಟಿ ಮಂಡಳಿ ನಿವೃತ್ತ ಆಯುಕ್ತ ವಿನೋದ್ ಕುಮಾರ್ ಕೇಂದ್ರೀಯ ಅಬಕಾರಿ ಮತ್ತು ಕಸ್ಟಮ್ ಮಂಡಳಿ ಮಾಜಿ ಅಧ್ಯಕ್ಷ ರಮೇಶ್ ವಿಪ್ರೋ ಉಪಾಧ್ಯಕ್ಷ ಶ್ರೀರಾಮ ರಂಗನಾಥನ್ ಟಾಟಾ ಎಲೆಕ್ಟಾನಿಕ್ ಉಪಾಧ್ಯಕ್ಷ ತಾಜೇಂದರ್ ಕುರಾನ ಮತ್ತಿತರರು ಉಪಸ್ಥಿತರಿದ್ದರು ಈ ವೇಳೆ ಜಿಎಸ್ಟಿ ಮಂಡಳಿ ನಿವೃತ್ತ ಆಯುಕ್ತ ವಿನೋದ್ ಕುಮಾರ್ ಜಿಎಸ್ಟಿ ತೆರಿಗೆ ವ್ಯವಸ್ಥೆ ಜಾರಿಯಾದ ಬಳಿಕ ಬಹುತೇಕ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ ಪೆಟ್ರೋಲ್ ಮತ್ತು ಡೀಸೆಲ್ ಜಿಎಸ್ಟಿ ವ್ಯಾಪ್ತಿಗೆ ತಂದರೆ ತೆರಿಗೆ ಮತ್ತಷ್ಟು ಪರಿಪೂರ್ಣವಾಗಲಿದೆ ಎಂದರು probably could have been avoided if we had a unitary system. There are countries where there is GST, but GST is collected by the central government and then distributed. That's quite uh, a simple system. Canada had a slight aberration where I think Quebec alone collected uh, the tax on behalf of the centre also. I think Canada was the closest example we could look at where there were provinces and a central ಕೇಂದ್ರೀಯ ಅಬಕಾರಿ ಮತ್ತು ಕಸ್ಟಮ್ ಮಂಡಳಿ ಮಾಜಿ ಅಧ್ಯಕ್ಷ ರಮೇಶ್ ಜಿಎಸ್ಟಿ ತೆರಿಗೆ ಉತ್ತಮ ಪರಿಕಲ್ಪನೆಯಾಗಿದೆ ತೆರಿಗೆದಾರರೊಂದಿಗೆ ಇನ್ನೂ ಉತ್ತಮ ಸಾಧ್ಯವಾಗುವ ಅಗತ್ಯವಿದೆ ಎಂದು ತಿಳಿಸಿದರು I think due credit should be given to the way in which GST has been brought about in India. The fundamental difference, I would just like to say, that in Australia and countries like Australia and